ಅಟಲ್ ಬಿಹಾರಿ ವಾಜಪೇಯಿ ಅವರ ಮಾತು ಏನ್ ಹೇಳ್ತಾರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಅಂದ್ರೆ, ಇಬ್ಬರು ಅಯೋಗ್ಯರು ಸೇರಿ ಒಬ್ಬ ಯೋಗ್ಯರನ್ನ ಸೋಲಿಸುವುದೇ ಪ್ರಜಾಪ್ರಭುತ್ವ ಅನ್ನೋ ಮಾತನ್ನ ಅಟಲ್ ಬಿಹಾರಿ ವಾಜಪೇಯಿ ಹೇಳ್ತಾರೆ.
ಸರ್, ಅವ್ರು ಯಾರು ಅಂತ ಹೇಳೋದು ಸರ್?
ಯಾರು ಅಂತ ಹೇಳಕ್ ನಾನು ಬಾಯಲ್ಲಿ ಹೇಳೋ ಅವಶ್ಯಕತೆ ಇಲ್ಲ. ಅವ್ರು ಹೇಳಿದ್ದು, ನಾನು ಹೇಳ್ತಾ ಇಲ್ಲ ಈ ಮಾತು. ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದ್ದು, ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂದ್ರೆ ಇಬ್ಬರು ಅಯೋಗ್ಯರು ಸೇರಿಸಿ ಒಬ್ಬ ಯೋಗ್ಯರನ್ನು ಸೋಲಿಸಿದೆ ಪ್ರಜಾಪ್ರಭುತ್ವ ಅನ್ನೋ ಮಾತನ್ನು ಹೇಳಿದ್ರು. ಅದನ್ನು ಜ್ಞಾಪಕ ಮಾಡ್ಕೊಳ್ತೇನೆ ಅಷ್ಟೇ. ಇವಾಗ ಮುಂದೆ ನಾನು ಇನ್ನೊಬ್ಬರನ್ನ ಅಯೋಗ್ಯರು ಅಂತ ಕರೆಯಕ್ಕೆ ಆಗುದಿಲ್ಲ, ಇಲ್ಲಿ ಕರಿಬಾರದು.
ಒಂದು ಮಾಡಿಫಿಕೇಶನ್.
ಹೇಳಿ ಸರ್.
ತಾವು ಇವಾಗ ಹೇಳಿದ್ರಲ್ಲ, ಈ ಅಯೋಗ್ಯರನ್ನು ಸರಿ ಒಬ್ಬ ಯೋಗ್ಯನ ಸೋಲ್ಸೋದ ಪ್ರಜಾಪ್ರಭುತ್ವ ಅಂತ. ನೀವು 3 ಸಲ ಗೆದ್ದಿದ್ದೀರಾ, ಅದಕ್ಕೇನು ವಿಶ್ಲೇಷಣೆ ಕೊಡ್ತೀರಾ?
4 ಸರಿ.
ನಾನು 3 ಸಲ ಗೆದ್ದಿದ್ದು
ಅಲ್ಲ, ಈ ಮಾತು ಅದಕ್ಕೂ ಅನ್ವಯಿಸತ್ತಾ?
ನಾನು ಇರ್ಬೋದು, ಇಲ್ಲ ಅಂತ ಹೇಳಿಲ್ಲ. ನಾನು ನನ್ನ ಮಾತನ್ನ ಹೇಳ್ತಾ ಇಲ್ಲ ಇದನ್ನು. ಅಟಲ್ ಬಿಹಾರಿ ವಾಜಪೇಯಿ ಹೇಳಿದ್ರು ಅಂತ ಹೇಳಿದ್ರು. ಇವ್ರು ನಿಮ್ಮ ತಂತ್ರಗಾರಿಕೆ ಎಲ್ಲಿ ಫೇಲ್ ಆಯಿತು ಅಂತ ಹೇಳಿದಾಗ ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ ಅಷ್ಟೇ ಹೊರತು ನಾನು ಅದನ್ನ ಹಿಂದಿನ ಕಾಲದನ್ನ ಅಷ್ಟೇ ವಿಶ್ಲೇಷಣೆ ಮಾಡಕ್ಕೆ ಹೋಗ್ತಾ ಇಲ್ಲ. ಇವಾಗಲೂ ಗೆದ್ದಿರೋರ್ನ, ನನ್ನ ಜೊತೆ ಕಂಟೆಸ್ಟ್ ಮಾಡಿರೋರ್ನ ಯಾವಾಗಲೂ ಎಲ್ಲರನ್ನ ಗೌರವ ಕಾಣಿದ್ದೇನೆ ಹೊರತು ಯಾರ ಬಗ್ಗೆ ತಪ್ಪಾಗಿ ಮಾತಾಡಿಲ್ಲ, ಮಾತಾಡೋದಿಲ್ಲ. ಯಾಕೆಂದ್ರೆ ನಾನೊಬ್ಬ ಮೆಚುರಿಟಿ ರಾಜಕಾರಣಿಯಾಗಿ 20 ವರ್ಷ ತಾವು ನೋಡಿದ್ದೀರಿ, ಒಂದು ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಕೊಟ್ಟಿದ್ದೀನ? ಒಬ್ರಿಗೆ ಅನ್ಯಾಯ ಮಾಡಿದ್ದೀನ? ಭ್ರಷ್ಟಾಚಾರ ಯಾಕೆ ಸ್ಕ್ಯಾಂಡಲ್ ನನ್ನ ಮೇಲೆ ಇದೆಯಾ? ಇಲ್ಲ ಕಪ್ಪು ಚುಕ್ಕೆ ಇದೆಯಾ? ಬ್ಲಾಕ್ ಮೇಲ್ ಏನೋ ಮಾಡಿದ್ದೀನ? ಯಾರಿಗೂ ಅನ್ಯಾಯ ಮಾಡಿಲ್ವಲ್ಲ. ನನ್ನ ಸಂಬಳ 18 ವರ್ಷಕ್ಕೆ ಸಂಬಳ ಮನೆಗೆ ತಗೊಂಡು ಹೋಗಿಲ್ಲ. ನನ್ನ ಸಂಬಳವನ್ನು ಟೀಚರ್ಸ್ ಕೊಟ್ಟಿದ್ದೀನಿ. ಯಾರು ತೀರೋಗ್ತಾರೆ ಅಕಾಲಿಕ ಮರಣ ಆಗ್ತಾರೆ, ಯಾರಿಗೆ ಕಿಡ್ನಿ ಕ್ಯಾನ್ಸರ್ ಹಾರ್ಟ್ ಪೇಷಂಟ್ ಇದೆಯೋ, ಆಮೇಲೆ ಯಾರು ಅನ್ಏಡೆಡ್ ಸ್ಕೂಲ್ ಟೀಚರ್ಸ್ ಮಕ್ಕಳಿಗೆ MBBS seat ಸಿಗ್ತಾವೆ ಫೀಸ್ ಕಟ್ಟಿದ್ದೀನಿ, ಲ್ಯಾಪ್ಟಾಪ್ ಕೊಡಿಸಿದ್ದೀನಿ. ಕೊರೋನಾ ಸಂದರ್ಭದಲ್ಲಿ 10,000 ಶಿಕ್ಷಕರಿಗೆ ಫುಡ್ ಕಿಟ್ ಕೊಟ್ಟಿದ್ದೀನಿ. ತಾವೇ ಮಾಧ್ಯಮದಲ್ಲಿ ಪ್ರಸಾರ ಮಾಡಿದ್ದೀರಿ ಅದನ್ನು. ಯಡಿಯೂರಪ್ಪನವ್ರು ಹಿಡ್ಕೊಂಡ್ಬಂದು ಅವ್ರ ಕೈ ಕಾಲು ಹಿಡಿದು 100 ಕೋಟಿ ಬಿಡುಗಡೆ ಮಾಡಿ 5,000 ದುಡ್ಡು ಕೊಡಿಸಿದ್ದೀನಿ. ಇನ್ನೇನು ಮಾಡಬೇಕಾಗಿತ್ತು? ಹಾಗಾಗಿ ಕಾರಣ ಬೇರೆ ಬೇರೆ ಇರ್ಬೋದು. ನಾರಾಯಣ ಸ್ವಾಮಿ ಅವರು 3 ಸಲ 20 ವರ್ಷ ಇದ್ರಲ್ಲ, ಹೊಸಬ್ರು ನೋಡೋಣ ಭಾವನೆ ಇರ್ಬೋದು, ಇಲ್ಲ ಅಂತ ಹೇಳಿಲ್ಲ ನಾನು. ಹಾಗಾಗಿ ತಂತ್ರಗಾರಿಕೆಯಲ್ಲಿ ನಾವು ಸೋತಿಲ್ಲ, ಕುತಂತ್ರ ನಾವು ಸೋಲಿಸಿದ್ದೇವೆ.
ಸರ್, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ.
ಇದು ಮುಗಿಸ್ತೀನಿ.
ಇಲ್ಲಿ ಗೆದ್ದಿರೋದು ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ ಈ ಕ್ಷೇತ್ರದಲ್ಲಿ ಗೆದ್ದ ಇತಿಹಾಸ ಎಲ್ಲಿದೆ ದಯವಿಟ್ಟು ತಾವು ಬುದ್ಧಿವಂತರಿದ್ದೀರಿ ಹೇಳಿ. ಈ ಕ್ಷೇತ್ರದಲ್ಲಿ ಸ್ವಾತಂತ್ರ್ಯ ನಂತರ ಕಾಂಗ್ರೆಸ್ ಈ ಕ್ಷೇತ್ರ ಗೆದ್ದಿಲ್ಲ.
ಈಗ ಗೆದ್ದಿರೋದು, ಇವಾಗಷ್ಟೇ ಗೆದ್ದಿರೋದು.
ಇವಾಗ ಅಷ್ಟೇ ಗೆದ್ದಿರೋದು. ಅಂದ್ರೆ ಗೆದ್ದೇ ಇಲ್ಲ ಇದುವರೆಗೆ. ಯಾಕೆ ಅಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಶಿಕ್ಷಕರನ್ನ ಯಾವಾಗಲೂ ಸರಿಯಾಗಿ ನಡೆಸ್ಕೊಳ್ಳೋದಿಲ್ಲ.
ಶಿಕ್ಷಕ ಕೆಲಸ ಮಾಡಿಲ್ಲ, ಶಿಕ್ಷಣ ಸಂಸ್ಥೆಗಳಿಗೆ ಪ್ರೋತ್ಸಾಹ ಕೊಡೋದಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಬಂದು ಒಂದು ವರ್ಷ ಆಯಿತು, 7ನೇ ವೇತನ ಆಯೋಗದ ಬಗ್ಗೆ ಚಕಾರ ಎತ್ತಲಿಲ್ಲ. ಹೊಸ ಪೆನ್ಷನ್ ಸ್ಕೀಮ್ ಕೊಡ್ತೀವಿ ಅಂತ ಹೇಳಿ MLA election ಪ್ರಣಾಳಿಕೆಯಲ್ಲಿ ಹಾಕಿದ್ರು, ಒಂದು ಸ್ಕೀಮು ಕೊಡಲಿಲ್ಲ. ಜ್ಯೋತಿ ಸಂಜೀವಿನಿ ಕೊಡ್ತೀನಿ, ಕೊಡಲಿಲ್ಲ. ಆದರೂ ಕಾಂಗ್ರೆಸ್ ಮೇಲೆ ವಿಶ್ವಾಸ ಇಟ್ಟು ಜನ ಓಟ್, ನಮ್ಮ ಟೀಚರ್ಸ್ ಓಟ್ ಹಾಕಿದ್ದಾರೆ ಅಂದ್ಕೊಂಡಿದ್ದೆ, ನನಗೆ ಗೊತ್ತಿಲ್ಲ. ಅವರಿಗೆ ಬೇಗ ನಮ್ಮ ಶಿಕ್ಷಕರು ಯಾವ ಭರವಸೆಯನ್ನು ಇಟ್ಟು ಅವ್ರು ಓಟ್ ಹಾಕಿದ್ದಾರೋ ಅವರೆಲ್ಲ ಭರವಸೆಗಳು ಬೇಗ ಈಡೇರಲಿ ಅಂತ ಹೇಳಿ ಆ ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಿ.
ಸರ್, ಶಿಕ್ಷಕರು ಪ್ರಜ್ಞಾವಂತ.